ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇವತ್ತು ಕೃಷ್ಣನ ಕೋಟಿ ತುಳಸಿ ಅರ್ಚನೆ ಎಲ್ಲ ನೋಡಿಕೊಂಡು ಬನ್ನಿ. ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅಲಂಕಾರ ಎಲ್ಲರೂ ನೋಡಿಕೊಂಡು ಬನ್ನಿ. ವಿಷ್ಣು ಸಹಸ್ರನಾಮ ಪಾರಾಯಣದೊಂದಿಗೆ ತುಳಸಿ ಅರ್ಚನೆ ನಡೆಯುತ್ತೆ, ನೀವು ಕಾಣ್ಬೋದಲ್ಲಿ. ತುಂಬ ಜನ ಭಾಗವಹಿಸ್ತಾರೆ. ಇವತ್ತು ಶನಿವಾರ ತಾನೆ, ತುಂಬ ವಿಶೇಷ. ಆನಂತರ ನೋಡಿ ಉಡುಪಿ ಕೃಷ್ಣ ಮಠದಲ್ಲಿ ಮಾಡುವಂಥ Menaskayi ನೋಡ್ಕೊಂಡು ಬರೋಣ. ಫಸ್ಟಿಗೆ ನೋಡಿ ಎಣ್ಣೆ ಸ್ವಲ್ಪ ಜಾಸ್ತಿ ಇಟ್ಕೋಬೇಕಾಗುತ್ತೆ, 4-5 ಚಮಚೆ. ಅದರಲ್ಲಿ ಹಾಗಲಕಾಯಿನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಅದರ ಕಹಿ ಹೋಗಿಬಿಡುತ್ತೆ. ಒಂದು ಚಿಟಿಕೆ ಅರಿಶಿನ ಹಾಕ್ಕೋಬೇಕು ಅಷ್ಟೇ. ನೀಟಾಗಿ ಫ್ರೈ ಮಾಡಿ ಆನಂತರ ಒಂದು ಕಡೆಯಿಂದ ಉಪ್ಪು, ಹುಣಸೆ ಹಣ್ಣು, ಆಮೇಲೆ ಬೆಲ್ಲ. ಬೆಲ್ಲ ಅದಕ್ಕೆ ಹುಣಸೆ ಹಣ್ಣಿನ 3 ಪಾಲಾದರೂ ಬೇಕು. ಆನಂತರ ಉಪ್ಪು ರುಚಿಗೆ ತಕ್ಕಷ್ಟು. ಅದರ ಪಲ್ಪು ತೆಗೆದಿಟ್ಕೊಳ್ಳಿ ಹುಣಸೆ ಹಣ್ಣಿದ್ದು. ಆನಂತರ ಅದನ್ನ ಕುದಿಸಬೇಕು ಉಪ್ಪು ಮತ್ತು ಬೆಲ್ಲ ಹಾಕಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನಾವು ಯಾವತ್ತೂ ಇದನ್ನ ಮಿಸ್ಸೇ ಮಾಡೋದಿಲ್ಲ ಊಟಕ್ಕೆಲ್ಲ ಹೋದಾಗ. ಉಡುಪಿದ್ದೇ ಸ್ಪೆಷಲ್ ಇದು. ಸಾರು, ಸಾಂಬಾರು, Menaskayi ಎಲ್ಲ ಉಡುಪಿದ್ದೇ ಸ್ಪೆಷಲು. ಸ್ವಲ್ಪ ಬೆಲ್ಲ ಎದುರಿರುತ್ತೆ, ಇಲ್ಲಿ ಆ ಸೆಕೆಗೆ ಬೇಕಾಗತ್ತೆ. ನೋಡಿ, ಆ ಹಾಗಲಕಾಯಿ ಹುರಿದ ನಂತರ ಅದೇ ಎಣ್ಣೆಗೆ ಸ್ವಲ್ಪ ನೆಲಗಡಲೆ ಹಾಕ್ಕೊಳ್ಳಿ. ಕುಟುಂಬ ಕುಟುಂಬ ಅಂತ ಬಾಯಿಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಇದನ್ನ ಮಾಡಿ ನೋಡಿ, ಈ ಥರ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು. ಎಲ್ರಿಗೂ ಇದು ತುಂಬ ಇಷ್ಟ ಆಗುತ್ತೆ. ಚಪಾತಿಗಾಗಲಿ, ಅನ್ನಕ್ಕಾಗಲಿ, ಇವನ್ ಇಡ್ಲಿಗೂ ಆಗಲಿ ತುಂಬಾ ಚೆನ್ನಾಗಾಗುತ್ತೆ ಇದು. ಕೆಲವರು ಇದಕ್ಕೆ ತೆಂಗಿನಕಾಯಿ ಹಾಕಿ ಮಾಡ್ತಾರೆ, ಕೆಲವರು ತೆಂಗಿನಕಾಯಿ ಹಾಕದೆ ಮಾಡ್ತಾರೆ. ನಾನು ಇದಕ್ಕೆ ತೆಂಗಿನಕಾಯಿ ಹಾಕದೆ ಮಾಡಿದ್ದೀನಿ, ಆದರೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸಾಂಬಾರು ಪುಡಿ ಹಾಕ್ಕೊಂಡು ನಾನು ಮಾಡಿದೆ ಆ್ಯಕ್ಚುಲಿ. ನೋಡಿ, ಹುಣಸೆ ಹಣ್ಣಿನ ಪಲ್ಪಿಗೆ ಉಪ್ಪು ಮತ್ತು ಬೆಲ್ಲ ಹಾಕಿ ಕುದಿಯಕ್ಕೆ ಬಿಡಿ. ಅದು ಕುದ್ದ ನಂತರ ಆಲ್ರೆಡಿ ಮುಕ್ಕಾಲು ವಾಸಿ ಬೆಂದಿರುತ್ತೆ ಯಾವುದು ಹಾಗಲಕಾಯಿ, ಅದನ್ನ ಹಾಕ್ಕೊಳ್ಳಿ. ಆನಂತರ ಒಂದು 2 ಚಮಚೆ ಸಾಂಬಾರು ಪುಡಿ, ಆಮೇಲೆ ಒಂದು 4 ಚಮಚೆ ಹುರಿದ ಎಳ್ಳು, ಅದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ನಿಮಗೆ ತೆಂಗಿನಕಾಯಿ ಬೇಕು ಅಂದರೆ ನೋಡಿ, ಈ ಟೈಮಿಗೆ ಅದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡು ನೀವು ಗ್ರೈಂಡ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಾಗುತ್ತೆ ಅದು ಕೂಡ. ತುಂಬ ಹೆವಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತೆಂಗಿನಕಾಯಿ ಸಾಧಾರಣ ಎಸ್ಕೇಪ್ ಮಾಡ್ತೀನಿ. ನೀವು ಇಷ್ಟದೇ ತೆಂಗಿನಕಾಯಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಮತ್ತಿನ್ನೇನು ಹೆಚ್ಚು ಕಡಿಮೆ ಇಲ್ಲ. ಸಾಂಬಾರು ಮಸಾಲೆನೇ ಹಾಕಿ ಅದಕ್ಕೆ ಸ್ವಲ್ಪ ಎಳ್ಳು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಕುದಿಬೇಕು. ಕುದ್ದು ಎಲ್ಲ ಆದ ನಂತರ ಕೊನೆಗೆ ಫ್ರೈ ಮಾಡಿದ ಇದು ಹಾಕ್ಕೊಳ್ಳಿ.
ಕಡಲೆ ನೋಡಿ, ಈಗ ನಾನು ಯಾವತ್ತೂ ನಿಮಗೆ ಬೆಣ್ಣೆ ತೆಗೆಯೋದನ್ನು ತೋರಿಸ್ತೇನೆ. ತುಪ್ಪ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಮನೆಯಲ್ಲಿ 3-4 ದಿವಸದ ಬೆಣ್ಣೆ ಇತ್ತು, 3-4 ಸಲ ತೆಗೆದಿದ್ದು, ಅದನ್ನೆಲ್ಲ ಬೆಣ್ಣೆ ತುಪ್ಪ ಮಾಡಿಕೊಂಡೆ. ಮನೆಯೆಲ್ಲ ಫುಲ್ಲು ತುಪ್ಪದ ಘಮ ಹರಡ್ಕೊಳ್ಳುತ್ತೆ ನೋಡಿ. ಇದಿದೆ ನೋಡಿ, ಅದರಲ್ಲಿ ಕಸ ಕಸ ಥರ ಇದೆ, ಅದು ಗೋಲ್ಡನ್ ಬ್ರೌನ್ ದಾಟಿ ಸ್ವಲ್ಪ ಬ್ರೌನ್ ಆಗಲಿ, ಏನು ತೊಂದರೆ ಆಗೋದಿಲ್ಲ. ಇಷ್ಟು ಫ್ರೈ ಆದರೆ ತುಪ್ಪ ಚೆನ್ನಾಗಿರುತ್ತೆ, ನಿಮಗೆ ತಿಂಗಳಾನುಗಟ್ಟಲೆ ಅದು ಬಾಳಿಕೆ ಬರುತ್ತೆ. ಅಷ್ಟೊತ್ತಿಗೆ ನೋಡಿ ಇದು ಆಗಿಬಿಡ್ತು. ಯಾವುದು Menaskayi, ಅದಕ್ಕೆ ಇದೊಂದು ಹಾಕಿದರೆ ಸರಿ. ಕಡಲೆನ ಸ್ವಲ್ಪ ನೀರು ಅಂತ ಅನ್ನಿಸ್ಬೋದು, ತಣ್ಣಗಾದಂಥ ಸ್ವಲ್ಪ ದಪ್ಪ ಬರುತ್ತೆ ಇದು. ಬೇಡ, ಇನ್ನು ನಿಮ್ಗೆ ಸ್ವಲ್ಪ ಇನ್ನೂ ದಪ್ಪ ಬೇಕು ಅಂದರೂ ಮಾಡ್ಕೋಬೋದು, ಬಟ್ ನೀರು ನೀರೇ ಚೆನ್ನಾಗಾಗುತ್ತೆ. ನಾನು ನೀರು ನೀರೇ ಮಾಡಿದೆ. ಹೇಗಾಯಿತು ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you for watching.